ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳನ್ನು ಜನರ ಮನೆ ಬಾಗಿಲಿಗೆ ಮುಟ್ಟಿಸುವುದು ಮತ್ತು ಯೋಜನೆಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಕೈಗೊಂಡಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯು ರಾಜ್ಯದಲ್ಲಿ ಯಶಸ್ವಿಯಾಗಿ ಮುಂದುವರೆದಿದೆ. ಶಿವಮೊಗ್ಗದ ಸೊರಬ ತಾಲೂಕಿನ ತಲಗದ್ದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಿನ್ನೆ ನಡೆಯಿತು. ಅಧಿಕಾರಿಗಳು ಕೇಂದ್ರ ಸರ್ಕಾರದ ವಿವಿಧ ಜನಪರ ಯೋಜನೆಗಳ ಬಗ್ಗೆ ಫಲಾನುಭವಿಗಳಿಗೆ ಮಾಹಿತಿ ನೀಡಿದ್ದು, ಇದೇ ವೇಳೆ ಡ್ರೋನ್ ಪ್ರಾತ್ಯಕ್ಷಿಕೆ ಮೂಲಕ ಔಷಧ ಸಿಂಪಡಣೆ ಬಗ್ಗೆ ರೈತರಿಗೆ ಅರಿವು ಮೂಡಿಸಲಾಯಿತು. ದೂರದರ್ಶನದೊಂದಿಗೆ ಫಲಾನುಭವಿ ಚಿತ್ರಮ್ಮ, ಉಜ್ವಲ ಯೋಜನೆಯಲ್ಲಿ ಉಚಿತ ಗ್ಯಾಸ್ ಸಿಲಿಂಡರ್ ಪಡೆದ ಮೇಲೆ ಒಲೆಯಲ್ಲಿ ಅಡಿಗೆ ಮಾಡುವುದು ತಾಪತ್ರಯ ತಪ್ಪಿದೆ ಎಂದರು.
ತಗೊಂಡಿದ್ದೀವಿ. ನಮಗೆ ಗ್ಯಾಸ್ ತಗೊಳ್ಳೋದ್ರಿಂದ ಕಟ್ಟಿಗೆ ಸಿಗ್ತಾ ಇರಲಿಲ್ಲ ನಮಗೆ. ಗ್ಯಾಸ್ ತಗೊಂಡ್ರೆ ನಮ್ಗೆ ಅನುಕೂಲ ಆಗಿದೆ. ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳು.
ಮತ್ತೋರ್ವ ಫಲಾನುಭವಿ ಸುಧಾ, ಮನೆ ನಿರ್ಮಾಣಕ್ಕೆ ಸಬ್ಸಿಡಿ ಸಾಲ ದೊರೆತಿದ್ದು, ಇದರಿಂದ ಸೂರಿಲ್ಲದ ನಮ್ಮಂತವರಿಗೆ ತುಂಬಾ ಅನುಕೂಲವಾಗಿದೆ ಎಂದು ತಿಳಿಸಿದರು.
ನಾವು ಬ್ಯಾಂಕ್ ಆಫ್ ಇಂಡಿಯಾದಾಗ 1 ಲಕ್ಷ ರೂಪಾಯಿ ಸಾಲ ತಗೊಂಡಿದ್ವಿ, ಮನೆ ಸ್ವಲ್ಪ ಮಾಡಬೇಕು ಅಂತ ಹೇಳಿ. ಅದರಿಂದ ನಮ್ಗೆ ಅನುಕೂಲ ಆಗಿದೆ. ಮನೆ ಕಟ್ಟಾಕ ಅಂತೇಳಿ ಮುದ್ರಾ ಲೋನ್ ತಗೊಂಡಿದ್ವಿ. ಅದರಿಂದ ಕೇಂದ್ರ ಸರ್ಕಾರದಿಂದ ನಮ್ಗೆ ಅನುಕೂಲ ಆಗಿದೆ.
ಉದ್ಯೋಗ ಅವಕಾಶಗಳು ಬರ್ತಾ ಇದೆ.
ಇನ್ನೋರ್ವ ಫಲಾನುಭವಿ ಆದರ್ಶ, ಕೈಗಾರಿಕೆ ಸ್ಥಾಪನೆಗೆ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಯೋಜನೆಯಿಂದ ಆರ್ಥಿಕ ಸಹಕಾರ ಪಡೆಯುತ್ತಿದ್ದು, ಯುವಜನರು ಯೋಜನೆಗಳ ಉಪಯೋಗ ಪಡೆದುಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಕೇಂದ್ರ ಸರ್ಕಾರದ ಸವಲತ್ತುಗಳನ್ನು ಎಲ್ಲರೂ ತಗೊಂಡು, ಈ ಚಿಕ್ಕ ಕೈಗಾರಿಕೆಗಳಿರ್ಬೋದು, ಮತ್ತೊಂದಿರ್ಬೋದು, ಅವ್ರು ಯಾವುದನ್ನು ಪಡೀತಾರೋ ಅದಕ್ಕೆ ಬ್ಯಾಂಕ್ ಲೋನ್ಗಳ ಸಹಾಯವನ್ನು ತಗೊಂಡು ತಮ್ಮ ಕ್ಷೇತ್ರದಲ್ಲೇ ತಾವು ಮಾಡಿಕೊಂಡು ಕೆಲಸವನ್ನು ಸೃಷ್ಟಿ ಮಾಡಿಕೊಳ್ಳುವಂಥ ಒಂದು ಅವಕಾಶವನ್ನು ಕೇಂದ್ರ ಸರ್ಕಾರ ನಮಗೆ ಕೊಟ್ಟಿದೆ. ಅದನ್ನೆಲ್ಲರೂ ಬಳಸ್ಕೊಳ್ಳೋದ್ರಿಂದ ಯಾರೂ ನಗರಗಳಿಗೆ ವಲಸೆ ಹೋಗುವಂಥ ಒಂದು ಅವಶ್ಯಕತೆ ಇಲ್ಲ ಅನ್ನೋ ಒಂದು ಉದ್ದೇಶ ಇದೆ, ಸರಿಯಾಗಿದೆ ಕೇಂದ್ರ ಸರ್ಕಾರದ್ದು. ಇದನ್ನೆಲ್ಲರೂ ಬಳಸ್ಕೊಳ್ಬೇಕು ಅನ್ನೋದನ್ನ ಹೇಳ್ತಾ ಇದ್ದೀನಿ.
ಬ್ಯಾಂಕ್ ಅಧಿಕಾರಿ ನವೀನ್, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳಲ್ಲಿ ಸಾಲ ಸೌಲಭ್ಯ ದೊರೆಯುತ್ತಿದ್ದು, ಪ್ರತಿಯೊಬ್ಬರು ಇದರ ಪ್ರಯೋಜನ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಕೇಂದ್ರ ಸರ್ಕಾರದಿಂದ ಬಿಡುಗಡೆಯಾದಂಥ ಸ್ಕೀಮ್ಗಳಲ್ಲಿ ಫಾರ್ ಎಕ್ಸಾಂಪಲ್ ಮುದ್ರಾ, ಆಮೇಲೆ SBY, JJY, ಆಮೇಲೆ PMEGP ಇಂಥ ಸ್ಕೀಮ್ಗಳಲ್ಲಿ ಎಲಿಜಿಬಲ್ ಇದ್ದಂಥ ಬಾರೋವರ್ಸ್ನ ನೋಡಿ ನಮ್ಮ ಲೋನನ್ನು ಡಿಸ್ಬರ್ಸ್ ಮಾಡ್ತಾ ಇದ್ದೀವಿ.
ತೋರಿಸ್ಕೊಳ್ಳುವಂತ ಆಸ್ಪತ್ರೆಯಲ್ಲಿ ಬಡವ್ರ ಮಕ್ಕಳು ಕೂಡ ತೋರಿಸ್ಕೊಳ್ಬೇಕು ಅಂತ ಹೇಳಿ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಅಂತ ಹೇಳಿ ಪ್ರಧಾನಮಂತ್ರಿಗಳು ಜಾರಿಗೆ ತಂದ್ರು.
ಸಂಸದ ಬಿವೈ ರಾಘವೇಂದ್ರ, ಪ್ರಧಾನಮಂತ್ರಿಯವರ ಮಾನವ ಸಂಪನ್ಮೂಲದ ಸದ್ಬಳಕೆ ದೇಶದ ಸಬಲೀಕರಣದ ಚಿಂತನೆಯನ್ನು ಅತ್ಯಂತ ವ್ಯವಸ್ಥಿತವಾಗಿ ಕಟ್ಟಿಕೊಡಲಾಗುತ್ತದೆ.
ನಮ್ಮ ಮನೇಲಿ ಕಿಡ್ನಿ, ಕ್ಯಾನ್ಸರ್, ಹಾರ್ಟ್ ಏನೋ ಸಮಸ್ಯೆಗಳಿದ್ರೆ
ಸಂಕಲ್ಪ ಯಾತ್ರೆಯ ಸಂಪೂರ್ಣ ಪ್ರಯೋಜನವನ್ನು ಜನತೆ ಪಡೆದುಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ನೀವು ದುಡಿಮೆ ದುಡ್ಡಲ್ಲಿ ಎಲ್ಲೋ ಮಕ್ಳ ವಿದ್ಯಾಭ್ಯಾಸಕ್ಕೋ ಮದುವೆ ಮುಂಜಿಗಿಂತ ಇಟ್ಕೊಂಡ ದುಡ್ಡು ಬರೇ ಹಾಸ್ಪಿಟಲ್ ಕಟ್ಟೋದು ಆಗ್ತಾ ಇತ್ತು. ಅದು ಆಗ್ಬಾರ್ದು ಅಂತ ಹೇಳಿ ಇವತ್ತು ಈ ಒಂದು ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕವನ್ನ ಜಾರಿಗೆ ತಂದು.
ವಿಜಯಪುರ ಜಿಲ್ಲೆಯ ಜಾಲಗೇರಿ, ತೊರವಿ ಹಾಗೂ ವಿವಿಧ ಗ್ರಾಮಗಳಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಿನ್ನೆ ನಡೆಯಿತು. ಕಾರ್ಯಕ್ರಮದಲ್ಲಿ ನೂರಾರು ಮಂದಿ ರೈತರು, ಗ್ರಾಮಸ್ಥರು ಭಾಗವಹಿಸಿದ್ದರು. ಈ ವೇಳೆ ಅಧಿಕಾರಿಗಳು ಕೇಂದ್ರದ ಜನಪರ ಯೋಜನೆಗಳ ಬಗ್ಗೆ ಗ್ರಾಮಸ್ಥರಿಗೆ ಮಾಹಿತಿ ನೀಡಿದರು.
PMFBY ಅಂತ ಒಂದು ಸ್ಕೀಮ್ ಮುಖಾಂತರ ನಮ್ಮ ಜೀವನಾಂಶ ಇರುವಂಥ ಫಲಾನುಭವಿ ಖಾತೆ
ದೂರದರ್ಶನದೊಂದಿಗೆ ಫಲಾನುಭವಿ ಬಸವರಾಜ ಕಿನ್ನಾಳ, ಎಫ್ಟಿಒ ಯೋಜನೆ ಮೂಲಕ ಸಾಲ ಪಡೆದು ಗ್ರಾಮದಲ್ಲಿ ಆಯಿಲ್ ಮಿಲ್ ತೆರೆದು ಉದ್ಯೋಗ ನಡೆಸಲಾಗುತ್ತಿದ್ದು, ಇದರಿಂದ ಬಹಳ ಅನುಕೂಲವಾಗಿದೆ ಎಂದರು.
ಅವರು ನಮ್ಮ ಎಷ್ಟು ಎಷ್ಟು ಇರ್ತದೆ ಅಷ್ಟು ಹಾಕಿರ್ತೀವಿ ಅಂತ ಹೇಳಿದ್ರು. ನಾನು ಸುಮಾರು ಒಂದು 6 ಲಕ್ಷದವರೆಗೆ ಎಸ್ಟಿಮೇಟ್ ಹಾಕಿಕೊಟ್ಟೆ. ಅವರು ಅದಕ್ಕೆ ಪ್ರೋತ್ಸಾಹ ಕೊಟ್ಟು 6 ಲಕ್ಷದ ಎಸ್ಟಿಮೇಟ್ ಕೂಡ ನಾನು ಲೋನ್ ಸ್ಯಾಂಕ್ಷನ್ ಮಾಡಿಕೊಟ್ರು. ಅದ್ರ ಮುಖಾಂತರ ನಾನು ಈಗ ಸುಮಾರು ಲೋನ್ ತೊಗೊಂಡು 2 ವರ್ಷ ಆಯಿತು. ಅದರಲ್ಲಿ 50% ಸಬ್ಸಿಡಿ ಕೂಡ ಆಗಿದೆ. ಈಗಾಗಲೇ ಸಬ್ಸಿಡಿ ಕೂಡ ಬಂದು ಬ್ಯಾಂಕಿಗೆ ಜಮಾ ಆಗಿದ್ದು, ನಾನು ಇನ್ನೂ ಉಳಿದ ಅಮೌಂಟಲ್ಲಿ ಸುಮಾರು ಚೆನ್ನಾಗಿ ಇಡೀ ನಮ್ಮ ಊರಲ್ಲಿ ಒಂದು ಪ್ರಕೃತಿಯಾಗಿ ಒಂದು ಆಯಿಲ್ ಕೊಡಲು ಈಗ ಪ್ರಾರಂಭಿಸಿದ್ದೇನೆ. ಆದ ಕಾರಣ.
ತಕ್ಕಂಥ ಡ್ರೋನ್ ಮುಖಾಂತರ ಕೃಷಿ ಇದರದ ಕೃಷಿ ಕ್ಷೇತ್ರಗಳನ್ನ ಮತ್ತು ರಾಸಾಯನಿಕ
ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಜಯಕೀರ್ತ, ಪ್ರತಿ ಗ್ರಾಮೀಣ ಭಾಗದ ಜನರಿಗೆ ಕೇಂದ್ರದ ಯೋಜನೆಗಳ ಬಗ್ಗೆ ತಿಳಿಸಿಕೊಡುವುದು ಹಾಗೂ ಅವುಗಳ ಬಗ್ಗೆ ಅರಿವು ಮೂಡಿಸುವುದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮುಖ್ಯ ಉದ್ದೇಶವಾಗಿದೆ ಎಂದು ತಿಳಿಸಿದರು.
ಪ್ರದರ್ಶನ ಕೂಡ ಕಾರ್ಯಕ್ರಮದ ಮುಖಾಂತರ ಅದರ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಎಲ್ಲರೂ ಈ ವಿಷಯವಾಗಿ ಇಲ್ಲಿ ಈ ಒಂದು ವೇದಿಕೆ ಮುಖಾಂತರ ವಿನಂತಿಸಿಕೊಳ್ಳೋದು ಅಂದ್ರೆ, ಈ ಒಂದು ಕೇಂದ್ರ ಸರ್ಕಾರದ ಎಲ್ಲಾ ಯೋಜನೆಗಳನ್ನು ಸದುಪಯೋಗ ಎಲ್ಲರೂ ಪಡೆದುಕೊಳ್ಬೇಕು. ಮತ್ತು ಅಷ್ಟೇ ಅಲ್ಲದೆ ಉಜ್ವಲ ಅಂತಕ್ಕಂಥ ಸ್ಕೀಮ್ಗಳಿಂದ ಪ್ರತಿಯೊಂದು ದಿವಸಕ್ಕೆ 300ರಿಂದ 350 ರಿಜಿಸ್ಟ್ರೇಷನ್ ಆಗ್ತಾ ಇದ್ದಾವೆ. ಆ ಒಂದು ನಿಟ್ಟಿನಲ್ಲಿ ಮಹಿಳೆಯರು ಕೂಡ ಮುಂದೆ ಬಂದು ಅದನ್ನ ಸೌಲಭ್ಯನ ಪಡೆದುಕೊಳ್ಳ.
ಆಪರೇಷನ್ ಆಗಲಿಲ್ಲ, ಅದ ನಿಮ್ಗೆ ಸಂಬಂಧಪಟ್ಟ ಯಾವುದೋ ರೋಗ ಪ್ರತ್ಯೇಕ ಸಿಗ್ಲಿಲ್ಲಪ್ಪ ಅಂದಾಗ ಅಲ್ಲಿ ಇದ್ದಂಥ ಡಾಕ್ಟರ್ಸ್ಗಳು ನಿಮ್ಗೆ ಏನು ಮಾಡ್ತಾರಪ್ಪ ಅಂತಂದ್ರೆ ರೆಫರಲ್ ಕಾರ್ಡ್ ಅಂತ ಹೇಳಿ ರೆಫರಲ್ ಲೆಟರ್ ಆ ರೆಫರಲ್ ಲೆಟರ್ ತೊಗೊಂಡು ನೋಂದಾಯಿತ ಅದು ಆಸ್ಪತ್ರೆ ಯಾವ ಥರ ಆಗಿರ್ಬೇಕ್ರಪ್ಪ ಅಂತಂದ್ರೆ ಸರ್ಕಾರ ಕೆಳಗೆ ನೋಂದಾಯಿತ ಆಸ್ಪತ್ರೆ ಆಗಿರಬೇಕು.
ಭಾರತ ಗ್ಯಾಸ್ ಏಜೆನ್ಸಿಯ ರಾಜೇಶ್ ಕೆಂಗನಾಳ, ನಮ್ಮ ಏಜೆನ್ಸಿಯ ಮೂಲಕ ಈಗಾಗಲೇ ಅನೇಕ ಫಲಾನುಭವಿಗಳಿಗೆ ಗ್ಯಾಸ್ ಸಿಲಿಂಡರ್ ಸೌಲಭ್ಯ ನೀಡಲಾಗಿದೆ. ಉಳಿದವರು ಇದರ ಪ್ರಯೋಜನ ಪಡೆದುಕೊಳ್ಳಬೇಕು ಎಂದರು.
ಆ ನೋಂದಾಯಿತ.